ವೀಕ್ಷಕರೇ ನಮಸ್ಕಾರ. ಸದಾ ತಮ್ಮ ಮೊನಚು ಮಾತುಗಳಿಂದ ಸದ್ದು ಮಾಡುವ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಚಿವ ಶಿವಾನಂದ್ ಪಾಟೀಲ್ ಅವರ ವಾಕ್ಸಮರ ಈಗ ರಾಜೀನಾಮೆ ಹಂತ ತಲುಪಿದೆ. ಅಷ್ಟೇ ಅಲ್ಲ, ಈ ಇಬ್ಬರು ನಾಯಕರ ನಡುವಿನ ಜಟಾಪಟಿ ರಾಜೀನಾಮೆ ಪ್ರಹಸನವಾಗಿ ಬದಲಾಗಿದೆ. ಇಬ್ಬರು ನಾಯಕರ ನಡುವಿನ ತಾಕತ್ತು, ಗಂಡಸ್ತನದ ಮಾತುಗಳು ಹಾಗೂ ಸವಾಲ್ ಜವಾಬ್ ರಾಜ್ಯ ರಾಜಕಾರಣದಲ್ಲಿ ಕುತೂಹಲ ಮೂಡಿಸಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಯತ್ನಾಳ್ ಅವರ ಸವಾಲನ್ನು ಸ್ವೀಕರಿಸಿ ಹಿರಿಯ ಸಚಿವರಾದ ಶಿವಾನಂದ್ ಪಾಟೀಲ್ ಅವರು ರಾಜೀನಾಮೆ ಸಲ್ಲಿಸಿದ್ದಾರೆ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜೀನಾಮೆ ನೀಡ್ತಾರಾ? ರಾಜ್ಯದಲ್ಲಿ ಮತ್ತೊಂದು ಉಪಚುನಾವಣೆ ನಡೆಯುತ್ತಾ? ಮದಗಜಗಳ ಕಾಳಗಕ್ಕೆ ಸಾಕ್ಷಿಯಾಗುತ್ತಾ ಕರ್ನಾಡು? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಾಂಗ್ರೆಸ್ನ ಹಿರಿಯ ಸಚಿವ ಶಿವಾನಂದ್ ಪಾಟೀಲ್ ಅವರ ರಾಜೀನಾಮೆ ಈಗ ರಾಜ್ಯ ರಾಜಕಾರಣದಲ್ಲಿ ಭಾರೀ ಸದ್ದು ಮಾಡ್ತಿದೆ. ಗಂಡಸಾಗಿದ್ರೆ ಶುಕ್ರವಾರದ ಒಳಗೆ ರಾಜೀನಾಮೆ ನೀಡಿ ನನ್ನೆದುರು ಚುನಾವಣೆಗೆ ಸ್ಪರ್ಧಿಸು ಎಂದ ಯತ್ನಾಳ್ ಅವರ ಸವಾಲನ್ನು ಸ್ವೀಕರಿಸಿರುವ ಸಚಿವ ಶಿವಾನಂದ್ ಪಾಟೀಲ್ ಶುಕ್ರವಾರ ವಿಧಾನಸೌಧ ಕಚೇರಿಯಲ್ಲಿ ಸ್ಪೀಕರ್ UT Khader ಅವರನ್ನು ಭೇಟಿಯಾಗಿ ಷರತ್ತುಬದ್ಧ ರಾಜೀನಾಮೆ ಸಲ್ಲಿಸಿದ್ದಾರೆ. ನನಗೆ ಸವಾಲು ಹಾಕಿರುವ ಯತ್ನಾಳ್ ರಾಜೀನಾಮೆ ಸಲ್ಲಿಸಿ ಅದು ಸ್ವೀಕಾರವಾದರೆ ಮಾತ್ರ ನನ್ನ ರಾಜೀನಾಮೆ ಪತ್ರವನ್ನು ಅಂಗೀಕಾರ ಮಾಡಬೇಕು ಅಂತ ರಾಜೀನಾಮೆ ಪತ್ರದಲ್ಲಿ ಶಿವಾನಂದ್ ಪಾಟೀಲ್ ಅವರು ಷರತ್ತು ಉಲ್ಲೇಖಿಸಿದ್ದಾರೆ. ಶಿವಾನಂದ್ ಪಾಟೀಲ್ ಅವರ ರಾಜೀನಾಮೆ ಕುರಿತು ಪ್ರತಿಕ್ರಿಯಿಸಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಎಕ್ಸ್ ತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಉತ್ತರನ ಪೌರುಷ ಒಲೆಯ ಮುಂದೆ. ಶಿವಾನಂದ್ ಪಾಟೀಲ್ಗೆ ನಿಜಕ್ಕೂ ತಾಕತ್ತಿದ್ರೆ ಸರಿಯಾದ ರೀತಿಯಲ್ಲಿ ರಾಜೀನಾಮೆ ಕೊಟ್ಟು ಅಸಲಿ ಹೋರಾಟಕ್ಕೆ ಸಜ್ಜಾಗಲಿ ಅಂತ ವ್ಯಂಗ್ಯವಾಡಿದ್ದಾರೆ. ರಾಜೀನಾಮೆ ಅಂಗೀಕಾರ ಆಗುವುದಿಲ್ಲ ಎಂದು ಗೊತ್ತಿದ್ದೇ ಪುಕ್ಕಟ್ಟೆ ಪ್ರಚಾರಕ್ಕಾಗಿ ಪ್ರಹಸನ ನಡೆಸಲಾಗಿದೆ. ಶಾಸಕರು ರಾಜೀನಾಮೆ ನೀಡಲು ರೀತಿ ರಿವಾಜು ಇರುವುದು ಗೊತ್ತಿದ್ದು ತಿರಸ್ಕೃತವಾಗುವಂತೆ ಕೊಟ್ಟಿದ್ದಾರೆ. ಇವರು ಕೊಡುವ ಮತ್ತು ಸ್ಪೀಕರ್ ತಿರಸ್ಕರಿಸುವ ಬೃಹನ್ ನಾಟಕ ಸಂಪನ್ನವಾಯಿತು. ಹಿರಿಯ ಸಚಿವರೊಬ್ಬರ ಈ ರೀತಿ ರಾಜಕೀಯ ನಾಟಕ ಹಾಸ್ಯಾಸ್ಪದವಾಗಿದ್ದು, ಇದನ್ನು ಪ್ರಜ್ಞಾವಂತ ಕ್ಷೇತ್ರದ ಜನತೆ ಗಮನಿಸಿ ಛೀಮಾರಿ ಹಾಕುತ್ತಿದ್ದಾರೆ ಅಂತ ತಿರುಗೇಟು ನೀಡಿದ್ದಾರೆ. ಒಂದು ಮೂಲದ ಪ್ರಕಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಿಲ್ಲ ಎಂಬುದು ಗೊತ್ತಾಗಿದೆ. ಇದೊಂದು ರಾಜಕೀಯ ಮೇಲಾಟವಷ್ಟೇ. ಅಷ್ಟಕ್ಕೂ ಈ ಇಬ್ಬರು ನಾಯಕರು ಜಿದ್ದಾಜಿದ್ದಿಗೆ ಬಿದ್ದಿದ್ದಾಕೆ? ರಾಜೀನಾಮೆ ಪ್ರಹಸನ ನಡೆಯಲು ಕಾರಣವಾದರೂ ಏನು? ಈಚೆಗೆ ವಿಜಯಪುರದಲ್ಲಿ ಮುಸ್ಲಿಂ ನಾಯಕರ ಸಭೆಯಲ್ಲಿ ಯತ್ನಾಳ್ ಹೇಳಿಕೆ ಬಗ್ಗೆ ಮಾತನಾಡಿದ್ದೆ. ಅದಕ್ಕೆ ಪ್ರತಿಯಾಗಿ ಯತ್ನಾಳ್ ನನ್ನ ಕುಟುಂಬದ ಬಗ್ಗೆ ಮಾತನಾಡಿದ್ದಾರೆ. ಪೂರ್ವಜರ ಅಡ್ಡ ಹೆಸರು ಪ್ರಸ್ತಾಪಿಸಿ ವೈಯಕ್ತಿಕವಾಗಿ ಮಾತನಾಡಿದ್ದಾರೆ. ಗಂಡಸಾಗಿದ್ದರೆ ರಾಜೀನಾಮೆ ನೀಡಿ ನನ್ನ ಎದುರು ಸ್ಪರ್ಧೆ ಮಾಡಲು ಎಂದು ಸವಾಲಾಕಿದ್ದಾರೆ. ಇದರಿಂದ ನೋವಾಗಿದ್ದು ಸಹಿಸಲು ಆಗುತ್ತಿಲ್ಲ.
ಅವರಪ್ಪಗೆ ಹುಟ್ಟಿದ್ದರೆ ಶುಕ್ರವಾರದೊಳಗೆ ರಾಜೀನಾಮೆ ಕೊಡಲಿ ಎಂದು ಡೆಡ್ಲೈನ್ ನೀಡಿದ್ದಾರೆ. ಯತ್ನಾಳ್ ಡೆಡ್ಲೈನ್ ಫಿಕ್ಸ್ ಮಾಡುತ್ತಿದ್ದಂತೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ ಅಂತ ಶಿವಾನಂದ ಪಾಟೀಲ್ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಯತ್ನಾಳ್ ಸವಾಲಿನಂತೆ ನಾನು ರಾಜೀನಾಮೆ ನೀಡಿದ್ದೇನೆ. ಯತ್ನಾಳ್ ಕೂಡ ರಾಜೀನಾಮೆ ನೀಡಲಿ. ವಿಜಯಪುರದಲ್ಲಾದರೂ ಸೈ, ಬಸವನ ಬಾಗೇವಾಡಿಯಲ್ಲಾದರೂ ಸೈ, ಯತ್ನಾಳ್ ವಿರುದ್ಧ ಸ್ಪರ್ಧೆಗೆ ರೆಡಿ ಇದ್ದೇನೆ ಅಂತ ಪಾಟೀಲ್ ತಿಳಿಸಿದ್ದಾರೆ. ಪಹಲ್ಗಾಮ್ ಕೃತ್ಯ ಬಳಿಕ ಯತ್ನಾಳ್ ಮತ್ತು ಶಿವಾನಂದ ಪಾಟೀಲ್ ಮಧ್ಯೆ ಹೇಳಿಕೆಗಳ ಜಟಾಪಟಿ ನಡೆದಿತ್ತು. ಯತ್ನಾಳ್ ಅವರು ಶಿವಾನಂದ ಪಾಟೀಲ್ ಅವರ ಪೂರ್ವಜರ ಹಿನ್ನೆಲೆ ಪ್ರಸ್ತಾಪಿಸಿ ಪಾಟೀಲ್ ಅಡ್ಡ ಹೆಸರು ಇಟ್ಟುಕೊಂಡು ಸಮುದಾಯದ ಹೆಸರಲ್ಲಿ ಚುನಾವಣೆ ಗೆದ್ದಿದ್ದಾರೆ. ಅಪ್ಪನಿಗೆ ಹುಟ್ಟಿದ್ರೆ ಶುಕ್ರವಾರದೊಳಗೆ ರಾಜೀನಾಮೆ ಕೊಡಲಿ ಅಂತ ಸವಾಲಾಕಿದ್ರು. ಈ ಸವಾಲನ್ನು ಸ್ವೀಕರಿಸಿರುವ ಶಿವಾನಂದ ಪಾಟೀಲ್ ಅವರು ಈಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದೆಲ್ಲದರ ನಡುವೆ ಶಿವಾನಂದ ಪಾಟೀಲ್ ಅವರ ರಾಜೀನಾಮೆಯನ್ನು ತಾವು ಅಂಗೀಕರಿಸಿಲ್ಲ ಅಂತ ಸ್ಪೀಕರ್ UT Khader ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಕಡೆ ವಿಜಯಾನಂದ ಕಾಶಪ್ಪನವರು ಕೂಡ ಯತ್ನಾಳ್ ಅವರಿಗೆ ಸವಾಲು ಸ್ವೀಕರಿಸಿ ರಾಜೀನಾಮೆ ನೀಡಲು ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಶಿವಾನಂದ ಪಾಟೀಲ್ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ರಾಜಕೀಯ ಮೇಲಾಟ ರಾಜ್ಯ ರಾಜಕೀಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.